ಹಲೋ ಹಾಯ್ ಸ್ನೇಹಿತರೆ, ದ್ವಿತೀಯ PUC ಎಲ್ಲ ವಿದ್ಯಾರ್ಥಿಗಳಿಗೆ Education Kannada YouTube ಚಾನಲ್ಗೆ ಸ್ವಾಗತ. ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೇನೆ. ಇವಾಗ PUC ಮುಗೀತು ಇವಾಗ, ಆಯಿತಾ? ನಿಮ್ಮದು ರಿಸಲ್ಟ್ ಬರುತ್ತೆ ಏಪ್ರಿಲ್ 20ಕ್ಕೆ, ಇಲ್ಲಾಂದರೆ 25ಕ್ಕೆ ರಿಸಲ್ಟ್ ಬರುತ್ತೆ. ಆದಷ್ಟು ಬೇಗನೆ ರಿಸಲ್ಟ್ ಕೊಡ್ತಾ ಇದ್ದಾರೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ, ಇವಾಗ PUC ಮುಗಿದ ನಂತರ ಯಾವ ಒಂದು ಡಿಗ್ರಿ ಮಾಡಬೇಕು? ಆರ್ಟ್ಸ್ನಲ್ಲಿ ನೀವು PUCನಲ್ಲಿ ಆರ್ಟ್ಸ್ ಕಲ್ತಿದ್ರೆ ಮತ್ತು ಅದೇ ರೀತಿ ಕಾಮರ್ಸ್ ಕಲ್ತಿದ್ರೆ PUCನಲ್ಲಿ ಇನ್ನು ಮುಂದೆ ಯಾವ ಒಂದು ಡಿಗ್ರಿ ಮಾಡಬೇಕು? ಮತ್ತು ಕೆಲವೊಂದು ವಿದ್ಯಾರ್ಥಿಗಳು ಇರ್ತಾರೆ, ನಾನು CAನೇ ಮಾಡಬೇಕು ಮತ್ತು ನಾನು MBAನೇ ಮಾಡಬೇಕು, ನಾನು IAS ಓದಬೇಕು, ಇಂತಹ ಕೆಲವೊಂದು ಗುರಿಯನ್ನು ಹೊಂದಿರ್ತಾರೆ ಕೆಲವೊಂದು ವಿದ್ಯಾರ್ಥಿಗಳು, ಆಯಿತಾ? ಎನಿ ಡಿಗ್ರಿ ಬೇಕೇ ಬೇಕು. ನೀವು ಉನ್ನತ ಪರ ಕೋರ್ಸ್ ಒಂದು ಮಾಡಿರಲೇಬೇಕು. ಯಾಕೆಂದರೆ ಉನ್ನತ ಪರ ನೀವು ಜಾಬ್ಗಳಲ್ಲಿ ಹೋಗಬೇಕಂದ್ರೆ ಉನ್ನತ ಪರ ಒಂದು ಕೋರ್ಸ್ ನೀವು ಮಾಡಲೇಬೇಕು. ಅದು ಫಾರ್ ಎಕ್ಸಾಂಪಲ್ ಇವಾಗ ನಾರ್ಮಲ್ ಡಿಗ್ರಿಗಳಾಗಿರುತ್ತೆ, ಯಾವುದು BA ಆಗಿರ್ಬೋದು, BCom ಆಗಿರ್ಬೋದು, BSc ಆಗಿರ್ಬೋದು, BCA. BCA ಬಹಳಷ್ಟು ಜನ ಮಾಡ್ತಿದ್ದಾರೆ. ಕಂಪ್ಯೂಟರ್ ನಾಲೆಜ್ ಇರುತ್ತಲ್ಲ, ಜಾವಾ ಮತ್ತು ಪೈಥಾನ್ ಪ್ರೋಗ್ರಾಮಿಂಗ್ ಈ ರೀತಿ ಎಲ್ಲ ಯಾರಿಗೆಲ್ಲ ನಾಲೆಜ್ ಇರುತ್ತಲ್ಲ ಕಂಪ್ಯೂಟರ್ನಲ್ಲಿ, ಅವರು BCA ಮಾಡ್ಬೋದು. ಬ್ಯಾಚುಲರ್ ಆಫ್ ಕಂಪ್ಯೂಟರ್ ಅಪ್ಲಿಕೇಶನ್ ಅಂತ ಇರುತ್ತೆ. ಸೊ ನಾನು ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ಸಪ್ರೇಟಾಗಿ ಲಿಂಕ್ ಕೊಟ್ಟಿದ್ದೇನೆ. ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ಮತ್ತು ಕಾಮರ್ಸ್ ವಿದ್ಯಾರ್ಥಿಗಳಿಗೆ ಸಪ್ರೇಟಾಗಿ ಎರಡು ಲಿಂಕ್ ಕೊಟ್ಟಿರ್ತೇನೆ. ಆ ಎರಡು ವಿಡಿಯೋಗಳು ನೀವು ನೋಡಬಹುದು. ಆರ್ಟ್ಸ್ ವಿದ್ಯಾರ್ಥಿಗಳು ಕಾಮರ್ಸಲ್ಲಿ ಇರುವಂತಹ ಕೋರ್ಸ್ ಮಾಡಬಹುದು, ಆಯಿತಾ? ಅದೇ ರೀತಿ ಕಾಮರ್ಸ್ ವಿದ್ಯಾರ್ಥಿಗಳು ಆರ್ಟ್ಸ್ನಲ್ಲಿ ಇರುವಂತಹ ಕೋರ್ಸ್ ಮಾಡಬಹುದು. ಅದೇ ರೀತಿ ಆರ್ಟ್ಸ್ ವಿದ್ಯಾರ್ಥಿಗಳು ಕಾಮರ್ಸ್ನಲ್ಲಿ ಇರುವಂತಹ ಕೋರ್ಸ್ ಮಾಡಬಹುದು. ಏನು ವರಿ ಇಲ್ಲ. ಬಟ್ ನಿಮಗೆ ಬೇಸಿಕ್ ನಾಲೆಜ್ ಇರಬೇಕು. ಇವಾಗ ಅಕೌಂಟೆನ್ಸಿ ಬರುತ್ತೆ, ಫೈನಾನ್ಷಿಯಲ್ ಅಕೌಂಟಿಂಗ್ ಬರುತ್ತೆ, GST ಬರುತ್ತೆ ಮತ್ತು ಅದೇ ರೀತಿ ಇನ್ಕಮ್ ಟ್ಯಾಕ್ಸ್ ಅಂತ ಬರುತ್ತೆ BComನಲ್ಲಿ, ಆಯಿತಾ? ಸ್ವಲ್ಪ ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ಕಷ್ಟ ಆಗುತ್ತೆ. ಬಟ್ ನಿಮಗೆ ಬೇಸಿಕ್ ಫೌಂಡೇಶನ್ ಇದ್ದರೆ ನೀವು ಮಾಡಬಹುದು. BCom ಮಾಡ್ತೀನಿ ಆರ್ಟ್ಸ್ ಆದ ನಂತರ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕೆಂದರೆ ಫೈನಾನ್ಷಿಯಲ್ ನಿಮಗೆ ನಾಲೆಜ್ ಇರೋದಿಲ್ಲ, ಬೇಸಿಕ್ ಫೌಂಡೇಶನ್ ಇರೋದಿಲ್ಲ. ಫೈನಾನ್ಷಿಯಲ್ ಸ್ವಲ್ಪ ನಾಲೆಜ್ ಇದ್ದರೆ, ಅಕೌಂಟೆನ್ಸಿ ನಾಲೆಜ್ ಇದ್ದರೆ ನೀವು BCom ಮಾಡಬಹುದು. ಕೆಲವೊಂದು ವಿದ್ಯಾರ್ಥಿಗಳು ಕಾಮರ್ಸ್ ಮಾಡಿರ್ತಾರೆ, ಕಾಮರ್ಸ್ನಲ್ಲಿ ಮಾಡಿ ಮತ್ತೆ BA ಮಾಡ್ತೀರಾ. BAನಲ್ಲಿ ಕೂಡ ಫ್ಯೂಚರ್ ಇದೆ. ಯಾರೆಲ್ಲ IAS ಆಗಬೇಕು ಮತ್ತು KAS ಆಗಬೇಕು, ಇಂತಹ ಜಾಬ್ಗಳಲ್ಲಿ BA ನಿಮ್ಗೆ ಏನಿದೆಯಲ್ಲ ಸ್ವಲ್ಪ ಯೂಸ್ ಆಗುತ್ತೆ. ಯಾಕೆಂದರೆ ಅಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಕೇಳಿರುವಂತಹ ಕ್ವಶನ್ಸ್ಗಳು ಅಲ್ಲಿ ನಿಮ್ಮದು ಏನಿದೆಯಲ್ಲ ಅಲ್ಲಿ ಬೇಸಿಕ್ ಫೌಂಡೇಶನ್ ಸಿಗುತ್ತೆ. ಯಾಕೆಂದರೆ ಅಲ್ಲಿ ನಾಲೆಜ್ ಸಿಗುತ್ತೆ ನಿಮಗೆ BAನಲ್ಲಿ. ಬಟ್ ಈ BComನಲ್ಲಿ ಹೆಂಗಿದೆ ಅಂದರೆ ನಿಮ್ಗೆ ಯಾವುದೇ ರೀತಿ ಅಂದರೆ ಇವಾಗ ಫೈನಾನ್ಷಿಯಲ್ ರಿಲೇಟೆಡ್ ಅಂದರೆ ಇವಾಗ CA, okay, chartered accounts, ಆ ಒಂದು ಕೋರ್ಸ್ಗೆ ಸಂಬಂಧಪಟ್ಟಂತೆ ಇಲ್ಲಿ ನೀವು BComನಲ್ಲಿ ಸೊ ಬೇಸಿಕ್ ಸಿಲೆಬಸ್ಗಳನ್ನು ನೀವು ಕಲಿಬೇಕಾಗುತ್ತೆ. ಚಾರ್ಟರ್ಡ್ ಅಕೌಂಟೆಂಟ್ ಮತ್ತು GST ಆಗಿರ್ಬೋದು, ಇನ್ಕಮ್ ಟ್ಯಾಕ್ಸ್, ಹೀಗೆಲ್ಲ ಇಲ್ಲಿ ಫೈನಾನ್ಷಿಯಲ್ ಆಗಿ ನೀವು ವರ್ಕ್ ಮಾಡಬೇಕಂದ್ರೆ BCom best ನಿಮಗೆ. ಯಾರೆಲ್ಲ ನಾನು IAS ಆಗಬೇಕು, ಓಕೆ, KAS ಆಗಬೇಕು ನೋಡಿ, BCom ಮಾಡೋರು ಕೂಡ IAS ಆಗ್ತಾರೆ, KAS ಆಗ್ತಾರೆ. ಬಟ್ ಅದಕ್ಕೆ ಸಪ್ರೇಟಾಗಿ ಮತ್ತೆ ಓದಬೇಕಾಗುತ್ತೆ. ಕಾಮರ್ಸ್ ವಿದ್ಯಾರ್ಥಿಗಳು BCom ಯಾರೆಲ್ಲ ಮಾಡ್ತಾರಲ್ಲ ಅವರು ಸಪ್ರೇಟಾಗಿ ಓದಬೇಕಾಗುತ್ತೆ. ಈ BA ವಿದ್ಯಾರ್ಥಿಗಳಿಗೆ ಏನಿದೆಯಲ್ಲ ಸ್ವಲ್ಪ ಏನಿದ್ರೆ ಬೇಸಿಕ್ ಫೌಂಡೇಶನ್ ಸಿಗುತ್ತೆ. ಯಾಕಂದರೆ PUCನಲ್ಲಿ ಕೂಡ ಪೊಲಿಟಿಕಲ್ ಸೈನ್ಸ್, ಸೊಸಾಲಜಿ ಅದೇನು ಮ್ಯಾಟರ್ ಆಗೋದಿಲ್ಲ. ಬಟ್ ಪೊಲಿಟಿಕಲ್ ಸೈನ್ಸ್ ಸ್ವಲ್ಪ ನಾಲೆಜ್ ಬೇಸಿಕ್ ಫೌಂಡೇಶನ್ ಅದು. ಮತ್ತು ಇಲ್ಲಿ ಡಿಗ್ರಿನಲ್ಲಿ ಬಂದ ತಕ್ಷಣ ಇಲ್ಲೊಂದು ಸ್ವಲ್ಪ ನಿಮಗೆ ಬೇಸಿಕ್ ಫೌಂಡೇಶನ್ ಸಿಗುತ್ತೆ. ಮತ್ತು ನೀವು ಸಪ್ರೇಟಾಗಿ ಓದಬೇಕಾಗುತ್ತೆ IAS ಮತ್ತು KAS ಆಗಬೇಕಂದ್ರೆ. ಸೊ ಹೀಗೆ IPS ಆಗಬೇಕಂದ್ರೆ. ಸೊ ಮತ್ತು ಬೇರೆ ಬೇರೆ ನೋಟ್ಸ್ಗಳೆಲ್ಲ ನೀವು ಓದಬೇಕಾಗುತ್ತೆ. ಸಪ್ರೇಟಾಗಿ ಓದಲೇಬೇಕು ಎನಿ ಕಂಡೀಷನ್. ನೋಡಿ, ಕಾಂಪಿಟೇಟಿವ್ ನೀವು ಎಕ್ಸಾಮ್ಗೆ ಓದ್ತಿದ್ರೆ ಎಲ್ಲ ನೀವು ಸಿಲೆಬಸ್ಗಳನ್ನು ಓದಲೇಬೇಕಾಗುತ್ತೆ, ಆಯಿತಾ? ಸಪ್ರೇಟಾಗಿ ಓದಲೇಬೇಕು. ಕೆಳಗಡೆ ನಾನು ಕಮೆಂಟ್ ಬಾಕ್ಸ್ನಲ್ಲಿ ಎರಡು ಲಿಂಕ್ ಕೊಟ್ಟಿರ್ತೇನೆ, ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ಮತ್ತು ಕಾಮರ್ಸ್ ವಿದ್ಯಾರ್ಥಿಗಳಂತ. ನೀವು ಯಾವ ಒಂದು PUCನಲ್ಲಿ ಓದಿದಿರಲ್ಲ ಅವರು ಎರಡೂ ಕೂಡ ವಿಡಿಯೋ ನೋಡ್ಕೊಳ್ಳಿ, ನಿಮಗೆ ನಾಲೆಜ್ ಸಿಗುತ್ತೆ. ನಾಲೆಜ್ ಸಿಕ್ಕರೆ ನೀವು ಯಾವ ಒಂದು ಬೆಟರ್, ನಿಮಗೆ ಟೀಚರ್ ಆಗಬೇಕನ್ನೋರು ಟೀಚರ್ ಕೂಡ ಆಗಬಹುದು. ಓಕೆ, ಅದಕ್ಕೆ ಏನೇನು ಎಲಿಜಿಬಿಲಿಟಿ ಇರುತ್ತೆ ಎಲ್ಲ ನೋಡ್ಕೊಳ್ಳಿ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿದ್ದೇನೆ. ಯಾರೆಲ್ಲ ನಾನು ಟೀಚರ್ ಆಗಬೇಕು, ಯಾರೆಲ್ಲ ನಾನು IAS ಆಗಬೇಕು, ಯಾರೆಲ್ಲ ನಾನು KAS ಆಗಬೇಕು, ಪೊಲೀಸ್ನಲ್ಲಿ ಹೋಗಬೇಕು, ಫಾರೆಸ್ಟ್, ಇವೆಲ್ಲ ಏನಿದಿಲ್ಲ ಅಲ್ಲಿ ನಾನು ಹೇಳಿದ್ದೇನೆ. ಓಕೆ, ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ಕೆಳಗಡೆ ಕಮೆಂಟ್ ಬಾಕ್ಸ್ ಲಿಂಕ್ ಕೊಟ್ಟಿದ್ದೇನೆ. ಅದೇ ರೀತಿ ಕಾಮರ್ಸ್ ವಿದ್ಯಾರ್ಥಿಗಳಿಗೆ ಸಪ್ರೇಟಾಗಿ ಲಿಂಕ್ ಕೊಟ್ಟಿದ್ದೇನೆ, ಹೋಗಿ ನೋಡ್ಕೊಳ್ಳಿ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. Thank you so much.